ಇತ್ತೀಚೆಗೆ ಹೃದಯಾಘಾತ ಕಾಯಿಲೆಗಳಿಂದ ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಆದರೆ ಇದಕ್ಕೆ ಕೋವಿಡ್ ಕಾರಣನ ಅನ್ನುವಂಥ ವಿಚಾರವೂ ತಳುಕು ಹಾಕಲಾಗ್ತಾ ಇತ್ತು. ಆದರೆ ಕೋವಿಡ್ ವ್ಯಾಕ್ಸಿನ್ಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ICMR ಮತ್ತು AIIMS ಅಧ್ಯಯನದಲ್ಲಿ ಮಹತ್ವದ ಅಂಶ ಈಗ ಬಯಲಾಗಿದೆ. ಜೀವನ ಶೈಲಿಯಿಂದಲೇ ವಯಸ್ಕರಲ್ಲಿ ಹೃದಯಾಘಾತ ಆಗ್ತಾ ಇದೆ. ICMR ಮತ್ತು AIIMS ಅಧ್ಯಯನದಲ್ಲಿ ಈಗ ಮಹತ್ವದ ಅಂಶ ಹೊರಗಡೆ ಬಂದಿದೆ. ಜೀವನ ಶೈಲಿಯಿಂದನೇ ವಯಸ್ಕರಲ್ಲಿ ಈಗ ಸಾಕಷ್ಟು ಹೃದಯಾಘಾತ ಆಗ್ತಾ ಇದೆ. ಹಠಾತ್ ಸಾವುಗಳ ವಿಷಯವನ್ನು ತನಿಖೆ ಮಾಡಲಾಗಿದೆ. ವಯಸ್ಕರಷ್ಟೇ ಅಲ್ಲ, ಮಕ್ಕಳಲ್ಲೂ ಬರ್ತಾ ಇದೆ, ಯುವಕರಲ್ಲೂ ಬರ್ತಾ ಇದೆ ಹೃದಯಾಘಾತ. ಮೊದಲೇ ವ್ಯಕ್ತಿಗಳಲ್ಲಿದ್ದ ಆರೋಗ್ಯ ಸಮಸ್ಯೆಗಳಿಂದ ಸಾವನ್ನಪ್ತಾ ಇದ್ದಾರೆ. ಕೋವಿಡ್ ವ್ಯಾಕ್ಸಿನ್ ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿದೆ, ಇದು ಅಧ್ಯಯನ ಹೇಳ್ತಾ ಇರುವಂಥದ್ದು. ಏಕೆಂದರೆ COVID-19 ಬಂದಂಥ ಸಂದರ್ಭದಲ್ಲಿ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಎರಡೂ ಲಸಿಕೆಗಳನ್ನು ಸಾಕಷ್ಟು ಜನ ಹಾಕಿಸ್ಕೊಂಡಿದ್ದಾರೆ. 100ಕ್ಕೆ 90% ಜನ ಲಸಿಕೆ ಹಾಕ್ಸ್ಕೊಂಡಿದ್ದಾರೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ. ಆಮೇಲೆ ಆ ಲಸಿಕೆ ಹಾಕ್ಸ್ಕೊಂಡ ನಂತರ ಸಾಕಷ್ಟು ಜನ ಹೇಳಿದ್ದು ಒಂದೇ ಮಾತು, ನನಗೆ ಕೈ ನೋವು, ಸೊಂಟ ನೋವು, ಕಾಲು ನೋವು ಅಂತ. ಹಾಗಾಗಿ ಅದರಿಂದ ಹೃದಯಾಘಾತ ಆಗ್ತಾ ಇದೆಯಾ ಅಲ್ಲ ಅಂತ ಅಧ್ಯಯನ ಹೇಳ್ತಾ ಇದೆ. ಕೋವಿಡ್ ವ್ಯಾಕ್ಸಿನ್ ಸುರಕ್ಷಿತ ಆಗಿದೆ, ಜೊತೆಗೆ ಪರಿಣಾಮಕಾರಿನೂ ಕೂಡ ಆಗಿದೆ. ಅದರಿಂದ ಯಾವುದೇ ರೀತಿಯಾದಂತಹ ಅಡ್ಡ ಪರಿಣಾಮ ಬಿದ್ದಿಲ್ಲ. ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಹಾಕ್ಸ್ಕೊಂಡ ನಂತರ ಯಾವುದೇ ಹೃದಯಾಘಾತ ಅಥವಾ ದೇಹದ ಯಾವುದೇ ಭಾಗಗಳಿಗೂ ಬೇರೆ ಎಫೆಕ್ಟ್ ಆಗಿಲ್ಲ. ಇದು ICMR AIIMS ಅಧ್ಯಯನದಲ್ಲಿ ಮಹತ್ವದ ಅಂಶ ಈಗ ಬೆಳಕಿಗೆ ಬರ್ತಾ ಇದೆ. ಯಾಕಂದರೆ ಸಹಜವಾಗಿ ಡಾಕ್ಟ್ರುಗಳು ಹೇಳುವಂಥದ್ದು, ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳಿ, ನಿಮ್ಮ ಡೈಲಿ ರುಟೀನ್ ಚೇಂಜ್ ಮಾಡ್ಕೊಳ್ಳಿ, ಬೆಳಗ್ಗೆ ಬೇಗ ಎದ್ದೇಳಿ, ನಿಮಗೋಸ್ಕರ ಅರ್ಧ ಗಂಟೆ ನಡೀರಿ, ನಿಮಗೋಸ್ಕರ ಅರ್ಧ ಗಂಟೆ ವ್ಯಾಯಾಮ ಮಾಡಿ, ಧ್ಯಾನ ಮಾಡಿ, ಒಳ್ಳೆಯ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ, ಕೊಲೆಸ್ಟ್ರಾಲ್ ಹೆಚ್ಚಿರುವಂತಹ ಆಹಾರ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಮಾಡಿ. ಮತ್ತು ಸಾಕಷ್ಟು ಕೊಲೆಸ್ಟ್ರಾಲ್ನಿಂದ ಹೃದಯಾಘಾತ ಆಗ್ತಾ ಇದೆ ಅಂತ ವರದಿ ಕೂಡ ಹೇಳಿದೆ. ಈ ಹಿಂದೆ ಸಾಕಷ್ಟು ವರದಿಗಳು ಬಂದಿದ್ದಾವೆ, ಈ ಹೃದಯ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವರದಿಗಳು ಬಂದಿದ್ದಾವೆ. ಅದ್ರ ಜೊತೆಗೆ ಮದ್ಯಪಾನ, ಧೂಮಪಾನ ಇವು ಕೂಡ ಹೃದಯಾಘಾತಕ್ಕೆ ದೊಡ್ಡ ಕಾರಣ. ಒತ್ತಡದ ಜೀವನವೂ ಕಾರಣ. ಕೋವಿಡ್ ಲಸಿಕೆಯಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ, ಇದು ಅಧ್ಯಯನ ಹೇಳ್ತಾ ಇರುವಂಥದ್ದು. ಲಸಿಕೆಯಿಂದಲೇ ಸಾವಾಗ್ತಾ ಇದೆ ಎಂಬುದು ಅವೈಜ್ಞಾನಿಕ. ರಾಷ್ಟ್ರೀಯ ಆರೋಗ್ಯ ಇಲಾಖೆಯಿಂದ ಸಂಶೋಧನಾ ವರದಿ ಈಗ ಬಹಿರಂಗ ಆಗಿದೆ. ICMR ಮತ್ತು AIIMS ಸಂಸ್ಥೆಗಳು ನಡೆಸಿರುವಂತಹ ಜಂಟಿ ಒಂದು ಸಮೀಕ್ಷೆ ಇದು. ಮೊದಲೇ ಆರೋಗ್ಯದಲ್ಲಿ ತೊಂದರೆ ಇದ್ದರೆ ಹೃದಯಾಘಾತ ಆಗುತ್ತೆ. ಕೋವಿಡ್ ಲಸಿಕೆಯಿಂದಲೇ ಹೃದಯಾಘಾತ ಸಂಭವಿಸುವುದಿಲ್ಲ. ಊಹಾಪೋಹ ಹೇಳಿಕೆಗಳಿಗೆ ತಲೆಗೊಡಬೇಡಿ. ಊಹಾಪೋಹದ ಹೇಳಿಕೆ ಲಸಿಕೆಗಳ ಮೇಲಿನ ವಿಶ್ವಾಸಕ್ಕೆ ಧಕ್ಕೆ ಆಗುತ್ತೆ. ಲಕ್ಷಾಂತರ ಜೀವಗಳನ್ನು ಉಳಿಸುವಲ್ಲಿ ಲಸಿಕೆ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದರೆ ಆಧಾರರಹಿತ ಆರೋಪಗಳು ಅದು ಎಷ್ಟರ ಮಟ್ಟಿಗೆ ಸರಿ. ಆಮೇಲೆ ಈ ಲಸಿಕೆ ಅನ್ನೋದು ಬರೀ ಭಾರತಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ನಮ್ಮ ನೆರೆಯ ಅನೇಕ ರಾಷ್ಟ್ರಗಳಿಗೆ ಭಾರತದಿಂದನೇ ಸಪ್ಲೈ ಆಗಿತ್ತು.
ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಲಸಿಕೆಗಳು. ಹಾಗಾಗಿ ಈಗ ಕೋವಿಡ್ ಲಸಿಕೆಯಿಂದ ಯಾವುದೇ ಅಡ್ಡ ಪರಿಣಾಮ ಬೀಳ್ತಾ ಇಲ್ಲ ಅಂತ ಒಂದು ವರದಿ ಹೇಳ್ತಾ ಇದೆ. ICMR ಮತ್ತು AIIMS ಸಂಸ್ಥೆಗಳು ನಡೆಸಿರುವಂಥ ಜಂಟಿ ಸಂಶೋಧನೆಯಿಂದನೇ ಗೊತ್ತಾಗ್ತಾ ಇರುವಂಥದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಮಹೇಶ್ ಕೊಡ್ತಾ ಹೋಗ್ತಾರೆ. ಮಹೇಶ್, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೃದಯಾಘಾತ ಒಂದು ಕಾಯಿಲೆಗಳಿಗೆ ಜನ ತುತ್ತಾಗ್ತಾ ಇದ್ದಾರೆ. ಸಾಕಷ್ಟು ಜನ ಯುವ ಸಮೂಹ, ವಯಸ್ಕರು, ಮಕ್ಕಳು ಎಲ್ಲರೂ ಕೂಡ ಹೃದಯಾಘಾತದಿಂದ ಈಗ ಸಾವನ್ನಪ್ತಾ ಇದ್ದಾರೆ. ಈಗ ಕೋವಿಡ್ಗೂ ಅದಕ್ಕೂ ಲಿಂಕ್ ಮಾಡಲಾಗ್ತಾ ಇತ್ತು, ಈಗ ಕೋವಿಡಿಂದ ಅಲ್ಲ ಅಂತ ಈಗ ಆರೋಗ್ಯ ಇಲಾಖೆನೇ ಈಗ ಹೇಳ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಮಹೇಶ್?
ಸಚಿನ್, ಈಗಾಗಲೇ ನಾವು ಅದು ಕಳೆದ ಒಂದು ತಿಂಗಳಿಂದ ಕೂಡ ರಾಜ್ಯ ಸೇರಿದಂತೆ ವಿವಿಧ ರಾಜ್ಯಗಳು ಕೂಡ ಏನೊಂದು ಹಾರ್ಟ್ ಅಟ್ಯಾಕ್ ಇಂದ ಸುಮಾರು ಜನ ಸಾವನ್ನಪ್ತಾ ಇರುವಂತದ್ದು ಘಟನೆ ಬೆಳಕಿಗೆ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಆರೋಗ್ಯ ಇಲಾಖೆ ಆಗಿರ್ಬೋದು ಹಾಗೂ ಕೇಂದ್ರ ಆರೋಗ್ಯ ಇಲಾಖೆನೂ ಕೂಡ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಸಂಶೋಧನೆ ನಡೆಯಿತು. ಇತ್ತ ನಿನ್ನೆ ಏನೊಂದು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು, ಎಲ್ಲೋ ಒಂದ್ ಕಡೆ ಕೋವಿಡ್ ಲಸಿಕೆಯಿಂದನೇ ಈ ರೀತಿ ಆಗ್ತಾ ಇರಬಹುದೇನೋ ಒಂದು ಸಂಶಯದಿಂದ ಒಂದು ಉತ್ತರ ಕೊಟ್ಟಿರುವಂತದ್ದು. ಈಗ ಎಚ್ಚೆತ್ತುಕೊಂಡಂತಹ ರಾಜ್ಯ ಕೇಂದ್ರ ಆರೋಗ್ಯ ಇಲಾಖೆಯನ್ನು ಕೂಡ ಒಂದು ರೀತಿಯಲ್ಲಿ ಕಳೆದ 15 ದಿನಗಳಿಂದ ಕೂಡ ಸಂಶೋಧನೆಗೆ ಒಳಪಡಿಸಿತ್ತು. ಸುಮಾರು ಒಂದು 400ರಿಂದ 500 ಜನ ಸಂಶೋಧನೆಗೆ ಒಳಪಡಿಸಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ 18ರಿಂದ 45 ವರ್ಷದ ಯುವಕರನ್ನಾಗಿರ್ಬೋದು ಅಥವಾ ಕೆಲವು ವೃದ್ಧರನ್ನ ಹಾಗೂ ಸಣ್ಣ ವಯಸ್ಸಿನ ಮಕ್ಕಳನ್ನು ಕೂಡ ಒಂದು ರೀತಿಯಲ್ಲಿ ಯಾರ್ಯಾರು ಕೋವಿಡ್ ಲಸಿಕೆ ತಗೊಂಡಿದ್ರು ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಏನು ಸಂಶೋಧನೆಗೆ ಒಳಪಡಿಸಿತ್ತು. ಏನು ಒಂದು ICMR ಹಾಗೂ AIIMS ಆಸ್ಪತ್ರೆಗಳೆಲ್ಲ ಸೇರಿದಂತೆ ದೇಶದ ಸುಮಾರು 19 ಆಸ್ಪತ್ರೆಗಳಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಶೋಧನೆ ಮಾಡಿದಾಗ ಅಲ್ಲಿ ಒಂದು ವರದಿ ಕಂಡು ಬಂತು. ಆದ್ರೆ ಇದುವರೆಗೂ ಕೂಡ ಕೋವಿಡ್ ನಿಂದ ಯಾವುದೂ ಕೂಡ ಸಾವಾಗಿಲ್ಲ ಅಥವಾ ಹಾರ್ಟ್ ಅಟ್ಯಾಕ್ ಆಗಿಲ್ಲ ಅನ್ನೋ ಕೂಡ ಸಂಶೋಧನೆಯಲ್ಲಿ ವರದಿ ಬೆಳಕಿಗೆ ಬಂದಿರುವಂತದ್ದು. ಯಾಕಂದ್ರೆ ಕೆಲವು ಜನಗಳು ಒಂದ್ ರೀತಿಯಲ್ಲಿ ತಪ್ಪು ತಿಳುವಳಿಕೆ ತಿಳ್ಕೊಂಡು ಏನು ಕೋವಿಡ್ ಲಸಿಕೆ ಹಾಕೊಂಡಿದ್ದಕ್ಕೆ ನಾವು ಈಗ ನಮ್ಮ ಮನೆಯಲ್ಲಿ ಈ ರೀತಿ ಸಾವುಗಳಾಗ್ತಿದೆ, ನಮ್ಮ ರಾಜ್ಯದಲ್ಲಿ ಈ ರೀತಿ ಸಾವುಗಳಾಗ್ತಿದೆ ಅಂತ ಕೂಡ ಕೆಲವರು ಗೊತ್ತಿಲ್ಲದೆ ಈ ರೀತಿ ಮಾತಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರದ ವರದಿ ಬಿಡುಗಡೆ ಮಾಡಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಎಲ್ಲಾ ರಾಜ್ಯದಲ್ಲೂ ಆಗ್ತಿರೋ ಸಾವುಗಳಿಗೂ ಕೋವಿಡ್ಗೂ ಯಾವುದೇ ಸಂಬಂಧ ಇಲ್ಲ. ಕೋವಿಡ್ ಲಸಿಕೆ ಒಂದ್ ರೀತಿಯ ಸಂಸ್ಥೆಯಿಂದ ಬಂದಿರೋದು, ಜೀವ ರಕ್ಷಕ ಸಂಸ್ಥೆ ಲಸಿಕೆ ಅದು. ಆ ಹಿನ್ನೆಲೆಯಲ್ಲಿ ಕೋವಿಡ್ಗೂ ಈಗ ನಡೀತಾ ಇರುವಂತಹ ಹಾರ್ಟ್ ಅಟ್ಯಾಕ್ ಸಾವಿಗೂ ಯಾವುದೂ ಕಾರಣ ಇಲ್ಲ ಅಂತ ಕೂಡ ಈಗಾಗಲೇ ವರದಿಯಲ್ಲಿ ಬಹಿರಂಗ ಆಗಿರುವಂತದ್ದು ಸಚಿನ್.
ಓಕೆ, ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.